ಪ್ರಕಟಣೆ ಪುಸ್ತಕ ಮೊದಲನೇ ಅಧ್ಯಾಯ ಎರಡನೇ ವಾಕ್ಯ. ನಿಮ್ಮ ಸಹೋದರನು ಯೇಸುವಿನ ನಿಮಿತ್ತ ಹಿಂಸೆಯಲ್ಲಿಯೂ ರಾಜ್ಯದಲ್ಲಿಯೂ ತಾಳ್ಮೆಯಲ್ಲಿಯೂ ನಿಮ್ಮೊಂದಿಗೆ ಪಾಲುಗಾರನಾಗಿರುವ ಯೋಹಾನನೆಂಬ ನಾನು ದೇವರ ವಾಕ್ಯಕ್ಕೋಸ್ಕರವೂ ಯೇಸುವಿನ ವಿಷಯವಾದ ಸಾಕ್ಷಿಗೋಸ್ಕರವೂ ಪತ್ಮೋಸ್ ದ್ವೀಪದಲ್ಲಿದ್ದೆನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವೆಲ್ಲರೂ ಕ್ರಿಸ್ತನಿಗಾಗಿ ಕರೆಯಲ್ಪಟ್ಟವರಾಗಿದ್ದೇವೆ. ನಮಗೆ ಕರ್ತನು ಶಿರಸ್ಸು, ನಾವೆಲ್ಲರೂ ಒಂದೊಂದು ಅಂಗಗಳಾಗಿದ್ದೇವೆ. ಆದ್ದರಿಂದ ನಾವು ಸಭೆಯಾಗಿ ಕೂಡಿಕೊಳ್ಳುವುದನ್ನು ಬಿಡಬಾರದು. ಸಭೆಯಾಗಿ ಕೂಡಿಕೊಳ್ಳುವುದನ್ನು ಕೆಲವರು ರೂಢಿಯಾಗಿ ಬಿಟ್ಟಿರುವ ಪ್ರಕಾರ ನಾವು ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ. ಕರ್ತನ ಪ್ರತ್ಯಕ್ಷತೆಯ ದಿನವು ಸಮೀಪಿಸುತ್ತಾ ಬರುತ್ತದೆ ಎಂದು ನೀವು ನೋಡುವುದರಿಂದ ಇದನ್ನು ಮತ್ತಷ್ಟು ಮಾಡಿರಿ ಎಂಬುದಾಗಿ ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸುತ್ತದೆ. ಇಂದು ಅನೇಕರು ಸಭಾ ನಿಯಮಕ್ಕೆ ಒಳಪಡದೆ ತಿಂಗಳಿಗೊಮ್ಮೆ ವಿಶೇಷ ಕೂಟಗಳು ಮತ್ತು ಕ್ರಿಸ್ಮಸ್ ಆರಾಧನೆಗಳು, ಹೊಸ ವರ್ಷದ ಆರಾಧನೆಗೆ ವಾಗ್ದಾನಕ್ಕೆ ಸಭೆಗೆ ಕೂಡಿ ಬರುವಂಥ ವಿಶ್ವಾಸಿಗಳು ಹೇರಳವಾಗಿದ್ದಾರೆ. ಪ್ರತಿ ವಾರವೂ ಸಭೆಯಾಗಿ ಕೂಡಿ ಬರುವವರು ಮಾತ್ರ ವಿರಳ. ಅನೇಕರು ಸಭೆಯಾಗಿ ಕೂಡಿ ಬರದೆ ನೆಪಗಳನ್ನು ಹೇಳಿ ಲೋಕದೊಡನೆ ಸೇರಿ ಇಜ್ಜೋಡಾಗುತ್ತಿದ್ದಾರೆ. ಕರ್ತನ ಪ್ರೀತಿಯ ಶಿಷ್ಯನಾದ ಯೋಹಾನನು ಯೇಸುವಿಗಾಗಿ ಹಿಂಸೆಯನ್ನು ಅನುಭವಿಸಿ ಪತ್ಮೋಸ್ ದ್ವೀಪದಲ್ಲಿ ಸೆರೆಯಲ್ಲಿರುವಾಗ ಕರ್ತನ ದಿನದಲ್ಲಿ, ಅಂದರೆ ಸಭೆಯಾಗಿ ಕೂಡುವ ದಿನದಲ್ಲಿ ಕರ್ತನ ವಾಕ್ಯಕ್ಕಾಗಿ ಕಾದುಕೊಂಡಿದ್ದರು. ಭಯಂಕರ ಹಿಂಸೆಯಲ್ಲಿಯೂ ಕರ್ತನ ವಾಕ್ಯಕ್ಕಾಗಿ ಅವರು ನಿರೀಕ್ಷಿಸಿದರು. ಕರ್ತನು ಅವರನ್ನ ದೇವರಾತ್ಮನಿಂದ ತುಂಬಿಸಿದರು. ದೇವರಾತ್ಮನ ವಶವಾದಂತಹ ಯೋಹಾನನು ಕರ್ತನ ಮುಂದಿನ ಸಂಗತಿಗಳನ್ನು ಅರಿತುಕೊಂಡರು. ದೇವರು ತಾನೇ ಅವರನ್ನು ಆತ್ಮನಿಂದ ತುಂಬಿಸಿ ಈ ಭೂಮಿಯಲ್ಲಿ ಮುಂದೆ ಸಂಭವಿಸಲಿಕ್ಕಿರುವಂತಹ ಸಂಗತಿಗಳನ್ನು, ಕಡೇ ದಿನದ ಕುರಿತಾದಂತಹ ಸಂಗತಿಗಳನ್ನು ಸಹ ಅಪೊಸ್ತಲನಾದಂತಹ ಯೋಹಾನನಿಗೆ ತಿಳಿಸಿದರು. ಯೋಹಾನನು ದೇವರ ವಾಕ್ಯಕ್ಕೋಸ್ಕರ ಕಾದುಕೊಂಡ ಪ್ರಕಾರವಾಗಿ ನಾವು ಇಂದು ಸಭೆಗೆ ಬರುವಂಥದ್ದು ದೇವರ ವಾಕ್ಯಕ್ಕಾಗಿ. ದೇವರ ವಾಕ್ಯದ ವಿಷಯವಾಗಿ ನಾವು ನಿರೀಕ್ಷೆಯುಳ್ಳವರಾಗಿ ಸಭೆಯಾಗಿ ಕೂಡಿಕೊಳ್ಳಬೇಕು. ದೇವರ ವಾಕ್ಯವನ್ನು ಕೇಳಿದ ನಂತರದಲ್ಲಿ ಈ ಲೋಕದಲ್ಲಿ ನಾವು ಸಾಕ್ಷಿಯಾಗಿ ಜೀವಿಸಿದರೆ ದೇವರು ನಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡುವವರಾಗಿದ್ದಾರೆ. ಅದ್ಭುತಕ್ಕಾಗಿ ನಾವು ಸಭೆಗೆ ಕೂಡಿ ಬರಬಾರದು. ಅದ್ಭುತವಾಗಿ ಮಾತನಾಡುವಂತಹ ದೇವರ ವಾಕ್ಯಕ್ಕಾಗಿ ನಾವು ಕೂಡಿಕೊಳ್ಳಬೇಕು. ಆಗ ಮಾತ್ರವೇ ನಾವು ಕರ್ತನಿಗೆ ಸಾಕ್ಷಿಯಾಗಲಿಕ್ಕೆ ಸಾಧ್ಯ.
ನಾವು ನೆಪಗಳನ್ನು ಸಭೆಯಾಗಿ ಕೂಡಿ ಬರುವಂಥ ವಿಷಯದಲ್ಲಿ ಹೇಳದ ಹಾಗೆ ಎಷ್ಟೇ ಹಿಂಸೆಗಳಲ್ಲಿಯೂ ನಾವು ತಾಳ್ಮೆ ಉಳ್ಳವರಾಗಿ ಕರ್ತನ ಸಮೀಪದಲ್ಲಿ ಕಾಣಿಸಿಕೊಳ್ಳುವಾಗ, ಸಭೆಯಾಗಿ ಕೂಡಿಕೊಳ್ಳುವಾಗ ನಾವು ದೇವರ ಆಜ್ಞೆಯನ್ನು ಅನುಸರಿಸುವವರಾಗಿದ್ದೇವೆ. ಆದುದರಿಂದ ಈ ದಿನದ ಸಭಾದಿನವನ್ನು ನಾವು ಅಸಡ್ಡೆ ಮಾಡದ ಹಾಗೆ ಕರ್ತನ ವಾಕ್ಯಕ್ಕೋಸ್ಕರವಾಗಿ ಕಾದುಕೊಳ್ಳುವ. ಸರ್ವಶಕ್ತನಾದ ನಮ್ಮ ದೇವರೇ, ನಿಮ್ಮ ವಾಕ್ಯಕ್ಕೋಸ್ಕರವಾಗಿ ನಾವು ಸಭೆಯಾಗಿ ಕೂಡಿಕೊಳ್ಳಲಿಕ್ಕಾಗಿಯೂ ನಮ್ಮನ್ನು ನೀವು ಉಪಯೋಗ ಮಾಡಿ ನಡೆಸಿರಿ. ನಮ್ಮ ಜೀವಿತದಲ್ಲಿರುವಂಥ ತಡೆಗಳನ್ನು ನಿಮ್ಮ ವಾಕ್ಯದ ನಿಮಿತ್ತವಾಗಿ ಒಡೆದು ನಿಮ್ಮ ಚಿತ್ತಾನುಸಾರವಾಗಿ ಜೀವಿಸುವ ಹಾಗೆ ನೀವು ಈ ದಿವಸದಲ್ಲಿ ನಮಗೆ ಮಾತನಾಡುವಂಥ ಮಾತುಗಳಿಗೆ ಸಮರ್ಪಿಸಿಕೊಳ್ಳುತ್ತೇವೆ. ನಮ್ಮ ರಕ್ಷಕನಾದ ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.